ಬಿ ಒನವರು, ಡಿ ಡಿ ಪಿ ಅವರು ಅಲ್ಲಿ ಶಾಲೆಗೆ ಬರ್ತಾರೆ. ಎಮ್ ಎಲ್ ಎ ಅವರು ಶಾಲೆ ಒಳಗೆ ಬರೋದಿಲ್ಲ, ಗೇಟಿನ ಎದುರು ನಿಂತುಕೊಳ್ತಾರೆ. ಮತ್ತೆ ಅವರಿಗೆ ಬೇಕಾದಂಥ ಅವರ ಸಹಪಾಠಿಗಳು, ಸಹವರ್ತಿಗಳು, ಅವರ ಸಂಘಟನೆಗೆ ಸೇರಿದವರನ್ನು ಎಲ್ಲ ಕರೆಸಿ ಅವಹೇಳನಕಾರಿಯಾದಂಥ ಪದಗಳನ್ನು ಪ್ರಯೋಗ ಮಾಡ್ತಾರೆ. ಅದರ ಜೊತೆಯಲ್ಲಿ ಮ್ಯಾಂಗ್ಳೂರು ನಾರ್ತಿನ ಎಮ್ ಎಲ್ ಎ ಬರ್ತಾರೆ, ಭರತ್ ಶೆಟ್ಟಿ ಅವರು. ಅವರು ಬಂದು ಕ್ರಿಶ್ಚಿಯನ್ ಶಾಲೆಗಳಿಗೆ ಬಹಿಷ್ಕಾರ ಹಾಕಿ ಅಂತ ಹೇಳ್ತಾರೆ. ಅದು ಮಾತ್ರ ಅಲ್ಲ, ಬೇರೆ ಬೇರೆ ಕಾರ್ಪೊರೇಟರ್ಸ್ಗಳು ಬಂದು ಅವ್ಯಾಚ ಶಬ್ದಗಳಿಂದ ಸಿಸ್ಟರ್ಗಳಿಗೆ, ಕ್ರೈಸ್ತ ಧರ್ಮಕ್ಕೆ ಬೇರೆ ಬೇರೆ ವಿಚಾರಗಳನ್ನು ಎತ್ತಾರೆ ಮತ್ತು ಹೊರಗೆ ನಿಂತುಕೊಂಡು ಚಾಲೆಂಜ್ ಆಗ್ತಾರೆ ಎಮ್ ಎಲ್ ಎ ಅವರು. ಏನು challenge? You have to suspend the teachers, ವರ್ಗಾವಣೆ ಮಾಡಿ, ಸಸ್ಪೆಂಡ್ ಮಾಡಿ, ಇಲ್ಲದಿದ್ದರೆ ನಾನು ಪ್ರಾಣ ಹೋದರೂ ಬಿಡೋದಿಲ್ಲ, ನನಗೆ ಅಸೆಂಬ್ಲಿ ಮುಖ್ಯ ಅಲ್ಲ, ನನಗೆ ಇಲ್ಲಿ ಇರುವುದು ಮುಖ್ಯ, ಯಾರು ಹೇಳೋದು ಬೇಡ ಅಂತ. What is the duty of an M L A? ಒಬ್ಬ ಶಾಸಕರ ಜವಾಬ್ದಾರಿ ಏನು? ಅರವತ್ತು ವರ್ಷಗಳ ಹಿಂದೆ ಪ್ರಾರಂಭವಾದಂಥ ಶಾಲೆ, ಲಕ್ಷಾಂತರ ವಿದ್ಯಾರ್ಥಿಗಳು ಕಲಿತು ದೇಶದ ಭವಿಷ್ಯವನ್ನು ರೂಪಣೆ ಮಾಡಿದಂಥ ಶಾಲೆ, First English medium school for the ladies, ಮಹಿಳೆಯರಿಗೋಸ್ಕರನೇ ಪ್ರಾರಂಭ ಮಾಡಿದ ಶಾಲೆ. ಶಾಲೆಗಳಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆಗೋದಿಲ್ವಾ? ನಮ್ಮ ಮನೆಯಲ್ಲಿ ಇಬ್ಬರು ಮಕ್ಕಳಿದ್ರೆ ಜಗಳ ಮಾಡ್ಕೊಳ್ತಾರೆ, ನನ್ನ ಮನೆಯಲ್ಲಿ, ಬೇರೆ ಮನೆಯಲ್ಲಿ ಯಾಕೆ? ನಾನು ಸಮಾಧಾನ ಮಾಡ್ತೇನೆ ಹೋಗಿ. ಎಷ್ಟು ವಿದ್ಯಾರ್ಥಿಗಳಿರುವಾಗ ಒಂದು ಕಂಪ್ಲೇಂಟ್ ಕೊಟ್ಟರೆ ಆ ಕಂಪ್ಲೇಂಟನ್ನು ಇತ್ಯರ್ಥ ಮಾಡಲಿಕ್ಕೆ ಕಾನೂನು ಇಲಾಖೆ ನಿಯಮದಡಿಯೇ ಕಾನೂನಿದೆ ಎಜುಕೇಷನ್ ಆ್ಯಕ್ಟಲ್ಲಿ. ಅದಕ್ಕೆ ಅಧಿಕಾರಿಗಳಿದ್ದಾರೆ, ಬಿ ಒ ಇದ್ದಾರೆ, ಡಿ ಡಿ ಪಿ ಇದ್ದಾರೆ. ಆಯಿತು, ಒಬ್ಬ ಎಮ್ ಎಲ್ ಎಗೆ ಅದರ ಬಗ್ಗೆ ಆಕ್ರೋಶ ಇದೆ ಅಂತ ಆದರೆ, who has stopped that M L A to go to the principal chamber along with officers and inquiry into the matter? ವಿಷಯ ತಿಳ್ಕೊಳ್ಳಿಕ್ಕೆ ಒಬ್ಬ ಎಮ್ ಎಲ್ ಎಗೆ ಯಾರು ಅಡ್ಡದಾರಿ ಮಾಡಿದ್ದಾರೆ? ಅದನ್ನು ಬಿಟ್ಟು ಟೀಚರ್ಸ್ಗಳನ್ನು ಶಾಲೆಯಿಂದ ಹೊರಕರೆಸಿ, ಗೇಟಿನ ಹೊರಗಡೆ ನಿಲ್ಲಿಸಿ, ಬಾಯಿಗೆ ಬಂದ ಹಾಗೆ, ಹೇಯ್ ನೀನು ಹಾಗೆ ಮಾಡ್ತೀಯಾ, ಹೇಯ್ ನೀನು ಹೀಗೆ ಮಾಡ್ತೀಯಾ, ನಿನ್ನನ್ನು ಬಿಡೋದಿಲ್ಲ, ಜೀವ ಹೋದರೂ ಬಿಡೋದಿಲ್ಲ, ಹಾಗೆ ಹೀಗೆ. ಅಯ್ಯೋ, you are belongs to whom? ನೀವೊಬ್ಬ ಚುನಾಯಿತ ಪ್ರತಿನಿಧಿ, you are an elected representative. What is your responsibility? ಏನಾದರೂ ಅಂಥ ಸಮಸ್ಯೆಗಳು ಬಂದಾಗ ಅವರನ್ನ ಕರೆಸಿ ನಾಲ್ಕು ಗೋಡೆ ಒಳಗಡೆ ಕೂತ್ಕೊಂಡು ಚರ್ಚೆ ಮಾಡಿ ಸೌಹಾರ್ದಯುತವಾಗಿ ಪರಿಹಾರ ಮಾಡಿ ಇತ್ಯರ್ಥ ಮಾಡಬೇಕಾದವರು ನೀವು ಬೀದಿಯಲ್ಲಿ ನಿಂತ್ಕೊಂಡು ಅಲ್ಲಿ ಬಂದವರ ಹತ್ರ ಎಲ್ಲ ಬೊಬ್ಬೆ ಹಾಕಿಸಿ ಗಲಾಟೆ ಮಾಡಿಸಿ ಒಂದು ದೇಗುಲ, ವಿದ್ಯಾದೇಗುಲಕ್ಕೆ ಅವಮಾನ ಮಾಡ್ತೀರಿ. ವಿದ್ಯಾದೇಗುಲ ಅಂದರೆ ಎಬೌ then all. ನಾವು ಭಾಷಣ ಮಾಡೋದಿಲ್ವ ರಾಜಕಾರಣಿಗಳು ಮೈಕದ ಮುಂದೆ ನಿಂತು? ವಿದ್ಯಾಸಂಸ್ಥೆ ಅಂದರೆ above the church, above the temple, above the ಮಸ್ಜಿದ್ ಅಂತ ಹೇಳಲ್ವಾ? ಎಲ್ಲ ಧರ್ಮದವರು ಕಲಿಯುವಂಥ ಶಾಲೆ ಅದು. Is it not belongs to one community? That too run by sisters, nun sisters. ಅದನ್ನು ಸೌಹಾರ್ದಯುತವಾಗಿ ಪರಿಹಾರ ಮಾಡುವಂಥ ಜವಾಬ್ದಾರಿ ಇರುವಂಥ ಶಾಸಕ ರಸ್ತೆಯಲ್ಲಿ ನಿಂತುಕೊಂಡು ಸಿಸ್ಟರ್ಸ್ಗಳನ್ನ ಕರೆದು ನಾಯಿ ಬೈದಾಗೆ ಮಾತಾಡಿ, ಅವ್ಯ ಶಬ್ದಗಳಿಂದ ಮಾತಾಡಿ, ಬೆದರಿಕೆ ಹಾಕಿ ವಿದ್ಯಾರ್ಥಿಗಳನ್ನು ಕರೆಸಿ, ಏನದು ಜೈ ಜೈ? ಎಲ್ಲಿದ್ದಾರೆ ಅದು ತೋರಿಸಿ. ಏನದು ಜೈ ಜೈ? ಬೇಕು ಕೊಡ್ರಿ. ಏನದು ಜೈ ಜೈ? ಯಾರಾದ್ರೂ ನೋಡಿದ್ರೆ ಏನಂತಾರೆ? ನಮ್ದು ಮರ್ಯಾದೆ ಕೊಡಪ್ಪ. ಘನತೆ ಗೌರವಕ್ಕೆ ಕುಂದಾಗಿದೆ. I am also voter of Mangalore. ನಮಗೆ ನಾಚಿಕೆ ಆಗ್ತಾ ಇದೆ. ನಾನು ಜಾರ್ಖಂಡಲ್ಲಿದ್ದೆ, ಅಲ್ಲಿ ವಿಡಿಯೋಗಳು ಬರ್ತವೆ, ಕೇಳ್ತಾರೆ, ಏ ಇದು ಯಾರು ಇದು ಗುಂಡಾನ ಅಂತ ಕೇಳ್ತಾರೆ. ನಮಗೆ ನಾಚಿಕೆ ಆಗ್ತಾ ಇದೆ, ನಮ್ಮ ಗೌರವಕ್ಕೆ ಕಮ್ಮಿ ಆಗಿದೆ. ನಮ್ಮ ಜಿ ರಾಜ್ಯವನ್ನು, ನಮ್ಮ ಕ್ಷೇತ್ರವನ್ನು ಹತ್ತು ವರ್ಷದ ಕಾಲ ಹಿಂದೆ ಕೊಂಡೋಗಿದ್ದಾರೆ.
ಹತ್ತಲ್ಲ, ಐವತ್ತು ವರ್ಷ.
ಅಭಿವೃದ್ಧಿ ಇಲ್ಲ. ಮಕ್ಕಳು, they are minor children, ಅವರಿಗೆ ಕರೆದು ಹೇಳ್ರಿ ಹೇಳ್ರಿ ಅಂತ ಹೇಳ್ತಿರಲ್ಲ ನೀವು. ಆ ಮಕ್ಕಳು ಆ ಟೀಚರ್ನ ಎದುರು ನಾಳೆ ಪಾಠ ಓದಬೇಕಲ್ಲ, ಆ ಮಕ್ಕಳು ಆ ಟೀಚರ್ನ ಮುಂದೆ ಪಾಠ ಕೇಳಬೇಕಲ್ವಾ? ಮತ್ತೊಬ್ಬ ಶಾಸಕ ಹೇಳ್ತಾನೆ ಬಹಿಷ್ಕಾರ ಮಾಡಿ. ಏನು ಸಾರ್ಥಕತೆ ಮಾಡ್ತೀರಿ? ಏನು ಮಾಡುವ ಉದ್ದೇಶ ನಿಮ್ಮದು? ಏನು ಮಾಡುವ ಉದ್ದೇಶ? ನಿಮ್ಮಲ್ಲಿ ಒಂದು ವೇಳೆ ಸಿನ್ಸಿಯಾರಿಟಿ ಇದ್ದಿದ್ರೆ, ನಿಮಗೆ ಈ ವಿಚಾರದ ಬಗ್ಗೆ ಕಳಕಳಿ ಇದ್ದಿದ್ರೆ, ನೀವು ನಾಲ್ಕು ಗೋಡೆ ಒಳಗಡೆ ಕೂತ್ಕೊಂಡು ತನಿಖೆ ಮಾಡ್ತಾ ಇದ್ರಿ. ನಿಮಗೆ ಅವಕಾಶ ಇತ್ತು, ಡಿ ಸಿ ಹತ್ರ ಮಾತಾಡೋ ಅವಕಾಶ ಇತ್ತು, you are M L A, complaint ಕೊಡುವ ಅವಕಾಶ ಇತ್ತು. ನಿಮ್ಮ ಹತ್ರ ಸಿನ್ಸಿಯಾರಿಟಿ ಇಲ್ಲ, ಪ್ರಾಮಾಣಿಕತೆ ಇಲ್ಲ. ನಿಮಗೆ ಬೇಕಾಗಿದ್ದು ಪ್ರಾಮಾಣಿಕತೆ, ಸಮಸ್ಯೆಗೆ ಪರಿಹಾರ ಅಲ್ಲ. ನಿಮಗೆ ಬೇಕಾಗಿರೋದು ಸಾರ್ವಜನಿಕವಾಗಿ ನೀವು ಹೀರೋ ಆಗಬೇಕು, ನೀವು ಹೀರೋ ಆಗಬೇಕು. ಅದೇ ತಾನೇ ನಿಮ್ಮ ಉದ್ದೇಶ, ಅದೇ ತಾನೇ ನಿಮ್ಮ ಮನಸ್ಸಿನಲ್ಲಿ ಇರ್ತಕ್ಕಂಥದ್ದು. ಅದು ಬಿಟ್ಟರೆ ಬೇರೆ ಏನಿದೆ?
ಹಾಗಾಗಿ ನಾವು ಇದನ್ನು ಭಾಳ ಸೀರಿಯಸ್ ಆಗಿ ತಗೊಂಡಿದ್ದೇವೆ. Sisters, they serve for the nation. ಇವರೇನು ಕೆಲಸ ಇಲ್ಲದಕ್ಕೆ ಸಿಸ್ಟರ್ ಆಗಿದ್ದಾರೆ ಅಂತ ಎಣಿಸಿದಾರ? ಅವರು ಮನೆ ಮಠ ಬಿಟ್ಟು ಬಂದಿದ್ದಾರೆ ಸಮಾಜದ ಸೇವೆ ಮಾಡಲಿಕ್ಕೆ. ಎಷ್ಟೋ ಮಕ್ಕಳಿಗೆ ಶಿಸ್ತು ಜೀವನದಲ್ಲಿ ರೂಪಿಸಿದಂತಹ ಸಿಸ್ಟರ್ಸ್ಗಳನ್ನು ನಿಲ್ಲಿಸಿದ ಸ್ಟೈಲ್ ನೋಡಿ. ಅವರಿಗೆ ಪಾಠ ಮಾಡ್ತಾರೆ, ರಸ್ತೆಯಲ್ಲಿ ನಿಲ್ಲಿಸಿ ಬೋಧ ಬೋಧನೆ ಮಾಡ್ತಾರೆ. ಮತ್ತೆ ಇಲ್ಲಿ ನೋಡಿ, ಮಕ್ಕಳನ್ನು ಪ್ರೊವೋಕ್ ಮಾಡ್ತಾರೆ, ಹೈ ಹೈ ಹೇಳಪ್ಪ ಹೇಳು, ಹೇಳಪ್ಪ ಹೇಳು ಅಂತ ಹೇಳ್ತಾರೆ. Is it the way? ಹಾಗಾಗಿ I have all documents to say that a member has acted below his dignity as a member of Legislative Assembly. ಅವರ ವಿರುದ್ಧ ಸ್ಪೀಕರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಕಂಪ್ಲೇಂಟ್ ಕೊಡ್ತಾ ಇದ್ದೇವೆ. ಆ ಕಂಪ್ಲೇಂಟ್, ನಾನು ಗೌರ್ಮೆಂಟ್ ಚೀಫ್ ವಿಪ್ ಕೆಲಸ ಮಾಡಿದ್ದೇನೆ ವಿಧಾನಸಭೆ ಒಳಗಡೆ. They can be transfer into the privilege committee, ಹಕ್ಕು ಬಾಧ್ಯತಾ ಸಮಿತಿ. ಹಕ್ಕು ಬಾಧ್ಯತಾ ಸಮಿತಿ ಅದನ್ನು ಪರಿಶೀಲನೆ ಮಾಡಿ, ಸ್ಪಾಟ್ಗೆ ವಿಸಿಟ್ ಮಾಡಿ, ಎವಿಡೆನ್ಸ್ ಕಲೆಕ್ಟ್ ಮಾಡಿ, they can punish or cancel the membership. ನಾನು ಒತ್ತಾಯ ಮಾಡ್ತೇನೆ ಸ್ಪೀಕರ್ ಹತ್ರ. ನಾವು we have decided to give complaint. Any members ಕೊಡ್ಬೋದು, ಕೊಡ್ತಾ ಇದ್ದೇವೆ, ಅದಕ್ಕೆ ತಯಾರು ಮಾಡಿದ್ದೇವೆ, ಎವಿಡೆನ್ಸ್ ತಯಾರು ಮಾಡಿದ್ದೇವೆ. ಕಂಪ್ಲೇಂಟನ್ನು ಕೊಟ್ಟು ಮುಖ್ಯಮಂತ್ರಿಗಳು ಮತ್ತು ಸ್ಪೀಕರ್ ಅವರು ಅದನ್ನು ಪರಿಶೀಲನೆ ಮಾಡಿ, ಸಾಧ್ಯ ಇದ್ದರೆ ಅವರೇ ಆ್ಯಕ್ಷನ್ ತಗೊಳ್ಬೇಕು, ಇಲ್ಲದಿದ್ದರೆ ಹಕ್ಕುಬಾಧ್ಯತೆ ಸಮಿತಿ ವಿಧಾನಸಭೆಯಿಂದ B J P, J D S, Congress ಸೇರಿದಂಥ ಸಮಿತಿ ಇದೆ. ಆ ಸಮಿತಿ ಮೂಲಕ ಇನ್ವೆಸ್ಟಿಗೇಟ್ ಮಾಡಿ ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಬೇಕು ಅಂತ ಹೇಳುವಂಥದ್ದು ನನ್ನ ಕಳಕಳಿಯ ಬೇಡಿಕೆ. ಅದನ್ನು ನಾವು ಇಮಿಡಿಯೇಟ್ ಮಾಡ್ತಾ ಇದ್ದೇವೆ. To file a criminal case against under section two ninety five A of the Indian Penal Code. Section two ninety five A of the Indian Penal Code says punishment for the deliberate and malicious act that are intended to outrage the religious feelings of any class of any class by insulting its religion or religion beliefs. Or another section one fifty-three A, promoting enmity between the different groups on the grounds of religion, race, place and birth of residence, language, et cetera, doing the act prejudicially to maintenance of the harmony. ಮಕ್ಕಳನ್ನು ಬೀದಿಗೆ ತಂದಿದ್ದಾರೆ. They are the minor children. Wait ಮಾಡಿ ನಿಂತು ಅವರಿಂದ ಘೋಷಣೆ ಕೂಗಿಸಿದ್ದಾರೆ. That is again violation of human rights and the Child Protection Act.
ಒಬ್ಬ ಶಾಸಕರು ಬೇಲಿಯ ಒಲಮೆದಿದ್ದಾರೆ. ಮಾತಾಡಿದರೆ ಹೇಳ್ತಾರೆ, ಐವನ್ನ ಅಪ್ಪನ ಶಾಲೆ ಅಲ್ಲ. ಸರಿಯಪ್ಪ, ನನ್ನ ಅಪ್ಪನ ಶಾಲೆ ಅಲ್ಲ, ನನ್ನ ಅಪ್ಪನ ಶಾಲೆ ಅಲ್ಲ, ವೇದವ್ಯಾಸ ಕಾಮತನ ಅಪ್ಪನ ಶಾಲೆಯೂ ಅಲ್ಲ. ನನ್ನ ರಾಜಕೀಯವನ್ನು.